varamahalakshmi ವ್ರತವನ್ನು ಆ ದಿನ ಆಚರಿಸಲು ಸಾಧ್ಯವಾಗದಿದ್ದರೆ ಶ್ರಾವಣದಲ್ಲಿ ಯಾವ ಶುಕ್ರವಾರ ಆಚರಿಸಬೇಕು? varamahalakshmi ವ್ರತವನ್ನು ಇಲ್ಲಿಯ ತನಕ ಒಂದು ಸಲ ಆಚರಿಸದೇ ಇದ್ದವರು ಯಾವ ನಿಯಮಗಳನ್ನು ಪಾಲಿಸಬೇಕು? ಯಾವ ತಪ್ಪುಗಳನ್ನು ಮಾಡ್ತಾ varamahalakshmiಗೆ ದೇವಿಯನ್ನು ಮನೆಯಲ್ಲಿ ಕೂರಿಸಬಾರದು? varamahalakshmi ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು? ಪೂಜೆಗೆ ವಿಶೇಷವಾದ ಶುಭ ಮುಹೂರ್ತಗಳನ್ನು ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಶ್ರಾವಣ ಮಾಸವು ಜುಲೈ ಇಪ್ಪತ್ತೈದನೇ ತಾರೀಕಿನ ಆರಂಭವಾಗಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕಿನವರೆಗೂ ಇರುತ್ತದೆ. ಮಹಾಲಕ್ಷ್ಮಿ ದೇವಿಗೆ ಅತ್ಯಂತ ಪ್ರಿಯವಾದ ಮಾಸ ಶ್ರಾವಣ ಮಾಸವಾಗಿದೆ. ಈ ಶ್ರಾವಣ ಮಾಸದಲ್ಲಿ ಐದು ಶುಕ್ರವಾರಗಳು ಈ ಬಾರಿ ಬಂದಿರುವುದು ತುಂಬ ವಿಶೇಷ ಮಾಸ ಆಗಿರೋದ್ರಿಂದ ಆರಂಭವಾಗುವ ದಿನವೇ ಶುಕ್ರವಾರ, ಅಂದರೆ ಜುಲೈ ಇಪ್ಪತ್ತೈದನೇ ತಾರೀಕು ಮೊದಲ ಶುಕ್ರವಾರ, ಆಗಸ್ಟ್ ಒಂದನೆಯ ತಾರೀಕು ಎರಡನೇ ಶುಕ್ರವಾರ, ಆಗಸ್ಟ್ ಎಂಟನೆಯ ತಾರೀಕು ಮೂರನೇ ಶುಕ್ರವಾರ, ಆಗಸ್ಟ್ ಹದಿನೈದನೇ ನಾಲ್ಕನೆಯ ಶುಕ್ರವಾರ, ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಕೊನೆಯ ಹಾಗೂ ಐದನೆಯ ಶುಕ್ರವಾರ ಬರುತ್ತೆ. ಒಟ್ಟು ಐದು ಶುಕ್ರವಾರಗಳು ಈ ಮಾಸದಲ್ಲಿ ಬರುತ್ತವೆ. ಈಗ ಬಂದಿರುವ ಮುಖ್ಯ ಸಂದೇಹ ಏನೆಂದರೆ, ಈ ಐದು ಶುಕ್ರವಾರಗಳಲ್ಲಿ varamahalakshmi ವ್ರತವನ್ನು ಯಾವ ಶುಕ್ರವಾರಗಳಂದು ಆಚರಿಸಬೇಕು? ಶಾಸ್ತ್ರದ ಪ್ರಕಾರ ಹಾಗೂ ಕೌಮುದಿ ಎಂಬ ಗ್ರಂಥದಲ್ಲಿ varamahalakshmi ವ್ರತದ ನಿಯಮಗಳು ಹಾಗೂ ಆಚರಿಸುವ ದಿನವನ್ನು ಬಹಳ ವಿಶೇಷವಾಗಿ ವಿವರಿಸಲಾಗಿದೆ. ಭವಿಷ್ಯ ಪುರಾಣದಲ್ಲಿ ಪೌರ್ಣಮಿ ತಿಥಿಯ ಜೊತೆ ಕೂಡಿ ಬರುವಂತಹ ಶುಕ್ರವಾರ varamahalakshmi ವ್ರತವನ್ನು ಆಚರಿಸಬೇಕೆಂದು ತಿಳಿಸುತ್ತದೆ. ಕೌಮುದಿ ಗ್ರಂಥದಲ್ಲಿಯೂ ಕೂಡ ಪೌರ್ಣಮಿಯ ಶುಕ್ರವಾರದ ದಿನ ಕೂಡಿ ಬಂದರೆ ಆ ದಿನವೇ varamahalakshmi ವ್ರತವನ್ನು ಆಚರಿಸಬೇಕು. ಆದ್ದರಿಂದ ಆಗಸ್ಟ್ ಎಂಟನೆಯ ತಾರೀಕು varamahalakshmi ವ್ರತವನ್ನು ಪ್ರತಿಯೊಬ್ಬರೂ ಆಚರಿಸಬೇಕು. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಅನೇಕ ಯೋಗಗಳೊಂದಿಗೆ ಈ varamahalakshmi ವ್ರತ ಕೂಡಿ ಬಂದಿದೆ. ಅಕಸ್ಮಾತ್ ಈ ದಿನ varamahalakshmi ವ್ರತವನ್ನು ಮಾಡಲು ಆಗದಿದ್ದರೆ ಶ್ರಾವಣ ಮಾಸದ ಇನ್ನುಳಿದ ಯಾವುದೇ ಶುಕ್ರವಾರಗಳಂದು varamahalakshmi ವ್ರತವನ್ನು ಆಚರಿಸಬಹುದು. ಐದನೆಯ ಅಥವಾ ಕೊನೆಯ ಶುಕ್ರವಾರವೊಂದನ್ನು ಬಿಟ್ಟು ಉಳಿದ ಯಾವುದೇ ಶುಕ್ರವಾರಗಳಂದು varamahalakshmi ವ್ರತವನ್ನು ಆಚರಿಸಬಹುದು. ಇನ್ನು ಆಗಸ್ಟ್ ಎಂಟನೆಯ ತಾರೀಕು varamahalakshmi ದೇವಿಗೆ ಯಾವ ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಳ್ಬಹುದು ಅಂತ ತಿಳಿಯೋದಾದರೆ, ಮೊದಲನೆಯದಾಗಿ ಕರ್ಕಲಗ್ನ ಬೆಳಿಗ್ಗೆ ಐದು ಮೂವತ್ತರಿಂದ ಬೆಳಿಗ್ಗೆ ಐದು ಆರು ನಲವತ್ತರವರೆಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಳ್ಬಹುದು. ಎರಡನೆಯದಾಗಿ ತುಲಾ ಲಗ್ನ ಬೆಳಿಗ್ಗೆ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತದೆ. ಅತ್ಯಂತ ಶುಭ ಮುಹೂರ್ತ ಇದಾಗಿದ್ದು ಈ ಸಮಯದಲ್ಲೂ ಕೂಡ varamahalakshmi ದೇವಿಗೆ ಪೂಜೆಯನ್ನು ಮಾಡಿಕೊಳ್ಬಹುದು.
ಇನ್ನು ಮಧ್ಯಾಹ್ನ ಧನುರ್ ಲಗ್ನದಲ್ಲಿ ಮೂರು ನಲವತ್ತರಿಂದ ಸಂಜೆ ಆರರ ತನಕ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಳ್ಬಹುದು. ರಾತ್ರಿ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ತನಕ ಕುಂಭಲಗ್ನ ಇರುತ್ತದೆ. ಈ ಕುಂಭಲಗ್ನದಲ್ಲೂ ಕೂಡ varamahalakshmi ದೇವಿಗೆ ಪೂಜೆಯನ್ನು ಮಾಡಿಕೊಳ್ಬಹುದು. ಇನ್ನು varamahalakshmi ಹಬ್ಬದ ದಿನ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕೆಂದು ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ಗರ್ಭಿಣಿ ಸ್ತ್ರೀಯರು varamahalakshmi ಹಬ್ಬವನ್ನು ಆಚರಿಸಬಹುದಾ? ಐದು ತಿಂಗಳ ಒಳಗಿದ್ರೆ ಮಾತ್ರ ಗರ್ಭಿಣಿಯವರು varamahalakshmi ವ್ರತವನ್ನು ಆಚರಿಸಬಹುದು. ಹೊಸದಾಗಿ ಮದುವೆಯಾದಂತಹ ದಂಪತಿಗಳು ಮದುವೆಯಾದ ಮೊದಲ ವರ್ಷದಲ್ಲಿ varamahalakshmi ವ್ರತವನ್ನು ಆಚರಿಸಬಹುದು. ಎರಡನೇ ವರ್ಷ ಆರಂಭಿಸಬಾರದು. ಮದುವೆಯಾಗಿ ಮೂರನೇ ವರ್ಷ ನಡೆಯುತ್ತಿದ್ರೆ ವಿಶೇಷವಾಗಿ varamahalakshmi ವ್ರತವನ್ನು ಆರಂಭಿಸಬಹುದು. ಹೀಗೆ ಬೆಸ ಸಂಖ್ಯೆಗಳಲ್ಲಿ ಬರುವಂತಹ ವರ್ಷಗಳಲ್ಲಿ varamahalakshmi ವ್ರತವನ್ನು ದಂಪತಿಗಳು ಆರಂಭಿಸಬಹುದು. ಮನೆಯಲ್ಲಿ ಸೂತಕಗಳಿದ್ರೆ, ಯಾರಾದರೂ ಸಾವನ್ನಪ್ಪಿದ್ರೆ ಆ ಮನೆಯಲ್ಲಿ ಒಂದು ವರ್ಷದ ತನಕ ಯಾವುದೇ ವ್ರತಾಚರಣೆಗಳನ್ನು ಮಾಡಬಾರ್ದು. ಆದ್ದರಿಂದ ಸೂತಕಗಳು ಇರುವಂತಹ ಮನೆಯಲ್ಲಿ varamahalakshmi ವ್ರತವನ್ನು ಆಚರಿಸಬಾರ್ದು. varamahalakshmi ವ್ರತವನ್ನು ಆಚರಿಸುವವರು ಅಕ್ಕಪಕ್ಕದವರ ಪೈಪೋಟಿಗೋಸ್ಕರ ಯಾವುದೇ ಕಾರಣಕ್ಕೂ ವ್ರತಾಚರಣೆಯನ್ನು, ಹಬ್ಬವನ್ನು ವಿಜೃಂಭಣೆಯಿಂದ ಮಾಡೋದಕ್ಕೆ ಪ್ರಯತ್ನ ಮಾಡಬೇಡಿ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಹಬ್ಬವನ್ನು ಆಚರಿಸುವ ಎಷ್ಟೋ ಜನ ಅತ್ತೆ ಮಾವರಿಂದ ದೂರವಿದ್ದು ಸಂಸಾರ ಮಾಡ್ತಿರ್ತಾರೆ, ಬೇರೆ ಮನೆಯಲ್ಲಿ ವಾಸವಿರ್ತಾರೆ. ಅಂಥವರು ಅತ್ತೆ ಮಾವರನ್ನ ದ್ವೇಷಿಸುತ್ತಾ ಅತ್ತೆ ಮಾವರನ್ನ ಹಬ್ಬಕ್ಕೆ, ವ್ರತಾಚರಣೆಗೆ ಕರೆಯದೆ ಅಗೌರವ ಮಾಡಿ varamahalakshmi ವ್ರತವನ್ನು ಆಚರಿಸಿದರೆ ಯಾವ ಫಲವೂ ಪ್ರಾಪ್ತಿಯಾಗುವುದಿಲ್ಲ. varamahalakshmi ದೇವಿಯು ಆ ಮನೆಗೆ ಅನುಗ್ರಹಿಸುವುದಿಲ್ಲ. ಅತ್ತೆ ಮಾವರನ್ನ ತಂದೆ ತಾಯಿಯಂತೆ ಗೌರವಿಸಬೇಕು. ಹಬ್ಬಕ್ಕೆ, ವ್ರತಾಚರಣೆಗೂ ಕೂಡ ಅವರನ್ನ ತಪ್ಪದೆ ಕರೆಯಬೇಕು. varamahalakshmi ವ್ರತವನ್ನು ಬಹಳ ಶ್ರದ್ಧೆಯಿಂದ ಆಚರಿಸಬೇಕು. ನೀವು ಮಾಡುವಂತಹ ಪೂಜೆಯಲ್ಲಿ, ವ್ರತಾಚರಣೆಯಲ್ಲಿ ಭಕ್ತಿಯೇ ಪ್ರಧಾನವಾಗಿರಬೇಕು. varamahalakshmi ದೇವಿಯ ಪೂಜೆಯನ್ನ ಮಾಡುವವರು, ವ್ರತಾಚರಣೆಯನ್ನ ಮಾಡುವವರು ಲಕ್ಷ್ಮಿ ಸ್ವರೂಪವಾಗಿ ಅಲಂಕೃತರಾಗಿರಬೇಕು. ಕೈತುಂಬ ಬಳೆ, ತಲೆಗೆ ಹೂವು, ಸೀರೆ, ಕಾಲಿಗೆ ಗೆಜ್ಜೆ ಹಾಗೂ ಅರಿಶಿನವನ್ನು ಹಚ್ಚಿರಬೇಕು. ಕಣ್ಣಿಗೆ ಕಾಣುವಂತೆ ಹಣೆಯಲ್ಲಿ ಕುಂಕುಮ ಹಾಗೂ ಕೆನ್ನೆಯಲ್ಲಿ ಅರಿಶಿನ ತುಂಬಿರಬೇಕು. ಗಂಡ ಹೆಂಡತಿ ಇಬ್ಬರೂ ಸೇರಿ varamahalakshmi ಹಬ್ಬವನ್ನು ಆಚರಿಸಿದರೆ ತುಂಬ ಒಳ್ಳೆಯದು. ಇನ್ನು varamahalakshmi ದೇವಿಗೆ ಯಾವ ಬಣ್ಣದ ಸೀರೆಗಳನ್ನು ಉಡಿಸಬಹುದು ಅಂತ ತಿಳಿಯೋದಾದರೆ, ಅತಿ ಮುಖ್ಯವಾಗಿ ಮೊದಲನೆಯದಾಗಿ ಬಿಳಿ ಬಣ್ಣದ ಸೀರೆಯನ್ನು ದೇವಿಗೆ ಉಡಿಸಬಹುದು. ಈ ಬಣ್ಣವನ್ನು ಹೊರತುಪಡಿಸಿ ಕೆಂಪು ಬಣ್ಣದ ಸೀರೆ, ಪಿಂಕ್ ಬಣ್ಣದ ಸೀರೆ ಅಂದರೆ ಕಮಲದ ಹೂವಿನ ಬಣ್ಣದ ಸೀರೆ ಆಗಿರಬಹುದು, ಕಿತ್ತಳೆ ಬಣ್ಣದ, ಹಸಿರು ಬಣ್ಣ, ಹಳದಿ ಬಣ್ಣ ಸೀರೆ, ಕೆನೆ ಬಣ್ಣ ಅಂದರೆ ಆಫ್ ವೈಟ್ ಬಣ್ಣ ಇರುತ್ತಲ್ಲ, ಅದನ್ನು ಕೂಡ ವಿಶೇಷವಾಗಿ ದೇವಿಗೆ ಉಡಿಸ್ಬೋದು. ಲಕ್ಷ್ಮೀದೇವಿಯ ಅಲಂಕಾರಕ್ಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಹೆಚ್ಚಾಗಿ ಬಳಸಬೇಡಿ. ಕಿರಿಕಿರಿಯಿಂದ ಹಬ್ಬದ ತಯಾರಿಯನ್ನು ಮಾಡಿಕೊಳ್ಬೇಡಿ. ಮನಸ್ತಾಪಗಳಿಂದ ವ್ರತಗಳನ್ನು ಆಚರಿಸಬೇಡಿ. ಮನೆ ಮನಸ್ಸುಗಳು ಒಂದಾಗುವಂತೆ, ಲಕ್ಷ್ಮೀದೇವಿ ಸಂತಸಗೊಳ್ಳುವಂತೆ varamahalakshmi ಹಬ್ಬವನ್ನು ಆಚರಿಸಿ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ varamahalakshmi ದೇವಿ ಅಂತ ಬರೆದು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.